ನಮ್ಮ ಮೈಲಾರಿ ತೆಗೀದ್ರ ಮೈಲಾರಿ ಅವರು ಇವತ್ತ ಅತೀ ಕಡಿಮೆ ಸಮಯದೊಳಗೆ ದೊಡ್ಡ ಹೆಸರು ಮಾಡೋದ್ರ ಜೊತೆಗೆ ಯೂಟ್ಯೂಬ್ ಚಾನೆಲ್ ಇಂದ ಸಿಲ್ವರ್ ಬಟನ್ ಬಂದಿದೆ. ಸೊ ಅಮೆರಿಕ ಕಂಟ್ರಿಯಿಂದ ಆ ಯೂಟ್ಯೂಬ್ ಚಾನೆಲ್ ಅಲ್ಲೇ ಇರೋದು ಮುಖ್ಯ. ಆ ಒಂದು ಚಾನೆಲ್ ವತಿಯಿಂದ ವಿಶೇಷವಾಗಿ ನಮ್ಮ ಮ್ಯೂಸಿಕ್ ಮೈಲಾರಿ ಸಿಂಗರ್ ಅಂತಕ್ಕಂಥದ್ದು ಆ ಯೂಟ್ಯೂಬ್ ಚಾನೆಲ್ ತಾವೆಲ್ಲರೂ ಕೂಡ ಪ್ರೀತಿಯಿಂದ ಬೆಳೆಸಿದ್ರಿ. ಎಲ್ಲಾ ಕಲಾಭಿಮಾನಿ ದೇವರುಗಳಿಗೆ ಈ ಒಂದು ಸಿಲ್ವರ್ ಬಟನ್ ಅನ್ನ ಅರ್ಪಣೆ ಮಾಡ್ತಾ ಇದ್ದೀವಿ. Thank you.
ಕಲಾ ಸಿಂಚನ ಮೆಲೋಡೀಸ್ಗೆ ನನ್ನೂರಿನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ಮೈಲಾರಿ ಅವರು ಮತ್ತು ಇನ್ನುಳಿದ ಎಲ್ಲ ಕಲಾವಿದರು ಬಾಳು ಬೆಳಗಲಿ, ಇನ್ನೂ ಹೆಚ್ಚಿನ ಒಂದು ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಆಶಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಓಕೆ, thank you ಗೌಡ್ರೆ, thank you. ಗೌಡ್ರು ಇಷ್ಟಪಟ್ಟಿರುವಂತ ಒಂದು ಹಾಡು ಐತೆ ಮೈಲಾರಿ, ಪಟ್ಟಣ ತಗೋ ಮಾಡಿಬಿಡ್ರಿ ಈಗ. Okay, ready. ಹ್ಮ್ ಹ್ಮ್ ಹ್ಮ್.
ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ್ ನೋಡಲ್ಲ, ಎಷ್ಟು ಮಂದಿ ಅಲ್ಲಿ ತನದ್ರ ಲಕ್ಷ್ಮಣ ನೋಡ.
Oh my God, I can't believe this. ನಾನು ಅನ್ಕೊಂಡಿದ್ದೆ ನಮ್ಮ ಹೆಣ್ಮಕ್ಳಿಗೆ ಜನ ಬರ್ತಾರಂತ, ನನ್ ನೋಡಕ್ಕೆ ಜನ ಬರ್ತಾರಂತ,
ಏ ಏ, ಇತ್ತ ಬಾ, ಇತ್ತ ಬಾ, ಮುಂದೆ ಹೋಗ್ಬೇಡ.
ನನ್ ನೋಡಕ್ಕೆ
ಏ ಮುಂದೆ ಹೋಗ್ಬೇಡ ಇಲ್ಲಿ ಒಟ್ಟ.
ಯಾಕ
ಕ್ಯಾಮ್ರಾಮನ್ ನಿನ್ನ ಸೂಟ್ ಮಾಡತ್ತಾನ.
ಫೋಕಸ್ ಮಾಡತ್ತಾರ?
ಹಾ, ಫೋಕಸ್ ಮಾಡಪ್ಪ. ಮೇಕಪ್ ಬರೀ ಇವ ಬರ್ತ ನಾವು ಪೌಡ್ರ.
ಹಾ, ನೋ ವೇ. ನಮ್ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಎಲ್ರು.
ಅಯ್ಯೋ ಈಗ ನೋಡು, ಮನಿ ಮಗ ಊರಿನ ಮಗ ಕೇಳ್ತಾನೆ ಹೆಂಗ ಬರ್ತೋ ಚಪ್ಪಾಳೆ ನಮ್ಮ ಹುಲಿಗಳ.
ವಾವ್, ಸೂಪರ್. ಆ
ಹುಲಿಗಳೇ
ನಾ ನಿಮ್ ಮನೆ ಮಗಳದಿನಿ, ಹೊಡ್ರಿ ಅವ್ರಿಗಿನ.
ಏ ಮಗಳನ್ನ ಬೇಡ,
ಮತ್ತೇನನ್ಬೇಕು?
ಈ ಊರು ಸೊಸೆ ಅದೇ ನನ್ನ ಬೇಕಾರೆ ನೀ
ಇಲ್ಲ, ಪೋಸ್ಟ್ ಮಾಡಣ್ಣ ಎಲ್ಲದಿ ನೀನು?
ಅಣ್ಣ.
ಆ ನನಗ ನಾನ್ ನಿನ್ ಪರವಾಗಿ ನಾವಿ, ಅಂಜಬೇಡ ನಾನು.
ಅವೇ ಅವೇ ಅವನ್ ಸೊಂಟ್ಯಾಗ ಹೋಗ್ಬೇಡ.
ಯಾಕ?
ಈಗ ಒಂದ್ ವರ್ಷ ಆಗೈತಿ.
ಒಂದ್ ವರ್ಷ ಆಗೈತಿ?
ಏ 4 ವರ್ಷ ಆತ,
ಏನಾಗೈತಿ?
8 ತಿಂಗಳ, ಈಗ 4 ತಿಂಗಳ ಆಗೈತಿ.
ಹಾ,
ಮತ್ ನೀ ಮತ್ ಬಸ್ ಹತ್ತಿಸಿ
ಏ ಇಲ್ಲ, ಯಾಕಂದ್ರ ನಿನ್ ಹಿಂದ ನಾನಿ ಹೆಂಗಿರ್ತೀನಿ, ನೀ ಅಂಜಬೇಡ, ನನ್ ಹಿಂದ ಇರ್ತಾನಂತ ಹೇಳಾನ.
ಯಾರಿಂದ ಅಂದ್ರ ಮದುವೆ ಅವಕಿನ ಮೊದಲು ಅಂದಿದ್ ನಾನು
ಏ ಇಲ್ಲ, ನನಗ್ ಹೇಳಾನ ಅಣ್ಣ, ಪೋಸ್ಟ್ ಮಾಡಣ್ಣ ನೀ ಎಲ್ಲದೀಪ?
ಸರ.
ಹಾ ಅದನ, ಹಾ ಇರ್ಲಿ.
ಅಣ್ಣ ಏಯ್ ನಿನಗ ಕುಂಟೋಜಿಗೆ ಲೆಟರ್ ಕೊಟ್ಟ ಬಂದ್ ಕಸಿದ್ರೆ ನೀ ಬಿಜಾಪುರಕ್ಕೆ ಯಾಕೆ ಹೋಗಿ?
ಒಂದ್ಸಲ ಜೋರಾಗಿ
ಏಯ್
ಆಗ ನೋಡು, ನಮ್ಮ ಅಣ್ಣಗೇನ ಅನ್ಬೇಡ, ನನ್ ಸಿಟ್ಟು ಬರುತ್ತೆ ಬಾಳ.
ಅವ ಏನಾಗ್ಬೇಕು ನಿಂಗ?
ನನಗ ಅಣ್ಣ, ನೀನು ಅಣ್ಣ.
ನಾ ಏನಾಗ್ಬೇಕು?
ಕರೆಕ್ಟ್ ಇಲ್ಲ? ಏ ಕರೆಕ್ಟ್ ಇಲ್ಲ? ಹಾ, ನಮ್ಮ ಹೆಣ್ಮಕ್ಳು ಕರೆಕ್ಟ್ ಇಲ್ರಿ. ಹಾ, ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಕರೆಕ್ಟ್ ಇದ್ದಾರ. ಬರ್ಲಿ.
ಇನ್ನೊಮ್ಮೆ ಚಪ್ಪಾಳಿ ಹೊಡ್ಸ.
ನಮ್ಮ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ ಶಬ್ದ ಹೆಂಗ ಬರ್ಬೇಕಂದ್ರ ಬಿದ್ರಕೊಂಡಿ ಜಾಸ್ತಿ.
ಐ
ಇಲ್ಲ ಇಲ್ಲ, ಬಿದ್ರಕೊಂಡ ಜಾಸ್ತಿ ಸೌಂಡ್ ಹೊರಗಡೆ ಕೇಳಬೇಕು ಎಲ್ರು. ಜೋರಾಗಿ ಚಪ್ಪಾಳೆ,
ಏ ಅವಿ, ಏಯ್ ಬಾ, ಅವನು ಬಾ. ಮತ್ ಹಾಕೋಬೇಕು ಕಲ್ಯಾಣ ಬೇಕು ಕಮ್ಮಿ ಆಗಿದ್ಲು, ಮತ್ ನೀ ಚಾಲು ಮಾಡಿದೇನ.
ಜೋರಾಗಿ ಚಪ್ಪಾಳೆ, ಒಂದ್ಸಲ ಜೋರಾಗಿ ಬರ್ಬೇಕು.
ಬರ್ಲಿ ಜೋರ ಬಿದ್ರು ಕುಂದಿ. ನೀ ಏನ?
ಬಿದ್ರಕೊಂಡಿ
ಹಾ, ಇನ್ನು ಜೋರಾಗಿ.
ಬಿದ್ರಕೊಂಡಿ ಉಡಾ ಹುಡುಗರು ಅಲ್ಲ ನೀವು.
ಅವರು ಬಾಳ ಸೈಲೆಂಟ್ ಇವ.
ಅಯ್ಯ, ನನಗೆ ಗೊತ್ತಿರ್ಲಿಲ್ಲ ಬಿಡು, ವೈಲೆಂಟ್ ಅದಾರ, ನಿನ್ಗೆ ಗೊತ್ತಿಲ್ಲ ನಿಂಗೆ.
ಏಯ್ ವೈಲೆಂಟ್ ಆದ್ರೆ ನಿನಗೆ ಗೊತ್ತಿಲ್ಲ, ತೋರ್ಯಾಡ್ ಕೊಡ್ತಾರ ಅವ್ರು. ಇಲ್ಲಿ ನೋಡಿ ನಾವೆಲ್ಲ ಲೈವ್ ಆಗಿ.
ಹಾ, ಒಂದ್ಸಲ ನೀವು
ಹಾ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ತಾಯಂದ್ರು. ಆಧಾರ್ ಕಾರ್ಡ್ ಮಂದಿ. ಹಾ,
ಎಸ್ ಆಧಾರ್ ಕಾರ್ಡ್ ಮಂದಿ,
ಅವ್ರ ಆಧಾರ್ ಕಾರ್ಡ್ ಮಂದಿ. ನಾವು ಯಾರು ನೀವು?
ಮಹಾಲಕ್ಷ್ಮಿ ನಾವು ಮಹಾಲಕ್ಷ್ಮಿ ಮಂದಿ. ಹೌದಿಲ್ರಿ? ಕರೆಕ್ಟ್ ಐತಿಲ್ಲ? ಮಹಾಲಕ್ಷ್ಮಿ ಮಂದಿ ನಾವು.
ನೀ ನಾನು ಕೈಯ ಸಿಗಬೇಡ ಪೋಸ್ಟ್ಮಾನ.
ಮೇ ಹೂ ಅಣ್ಣ. Thank you.
ನೀ ತಂಗಿ ಸಪೋರ್ಟ್ಗೆ ಆದಿ ಅಂದ್ರೆ ನನ್ನ ಕೈ ಸಿಕ್ಕಿ ಅವಿ ಡೈರೆಕ್ಟ್.
ವಾ ಸೂಪರ್. ದಂಡಿಗೆ ಎದುರ್ಲತ್ತ, ದಾಳಿಗೆ ಎದುರ್ಲತ್ತ, ಈ ಹುಡುಗರಿಗೆ ಎದುರ್ತೀನ ನಾನು.
ಅವಿ ಹಂಗಲ್ಲದ, ಏ ಅವಿ ಹಂಗಲ್ಲದ.
ಓಯ್ ಓಯ್,
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, 10 ರೂಪಾಯಿ ಲಿಪ್ಟಿ ಕಚ್ಚು ಹುಡುಗಿಯರಿಗೆ ಹೆದರ್ತೀಯ ನಾವು.
ನೀ ಯಾರ್ ತಂಟಾಗರಪ್ಪ, ನಮ್ ಲಿಫ್ಟಿಗೆ ತಂಟಾಗ ಬರಕ್ ಹೋಗ್ಬೇಡ.
ಹಾ
ಅದು ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡು. ಯಾವತ್ತು ನಾವು ಲಿಫ್ಟಿಗೆ 5,000 ರೂಪಾಯಿ ಮೇಂಟೈನ್ ಮಾಡ್ತೀವಿ, ಗೊತ್ತೈತೇನಾ?
ಏ ಅವಿ, 5,000 ರೂಪಾಯಿ ತೊಗೊಂಡು ಏನ್ ಮಾಡ್ತೀಯ? ಕೊಡಿ, ಬರೀ 5 ರೂಪಾಯಿ ಕೊಡ್ನಿ.
ಏನದು
ಕಣ ಕಣದಲ್ಲೂ ಕೇಸರಿ.
ಇನ್ನೊಂದು ಗೊತ್ತಿಲ್ಲ ನೀವು? ಒಳಗ್ ಹೊಟ್ಟೆಗೆಲ್ಲ ತಿಪ್ಪಾಗಿರ್ತೈತಿ, ನಿಮಗ ಅದು ಗೊತ್ತಿಲ್ಲ.
ಏನ
ತಿಪ್ಪಿ ತಿಪ್ಪಿ ಆಗಿರ್ತೈತಿ, ಹೊಟ್ಟೆಗ್ ತಿಪ್ಪಿ ಆಗಿರ್ತೈತಿ.
ಏನಾಗಿರ್ತೈತಿ? ನೀ ಯಾವಾಗ ಒಳಗೆ ಹೋಗಿ ನೋಡಿ ಬಂದೆ?
ನಾ ಸ್ಕ್ಯಾನ್ ಮಾಡಿ ನೋಡೀನಿ, ಹೊಟ್ಟಿ ಒಳಗಿದ್ದಿದ್ದು.
ಯಾರ್ದ? ಹಾ,
ಅಣ್ಣ ತಿನ್ನಂಗಿಲ್ಲ. ಇಲ್ಲ ಇಲ್ಲ, ನಾನು ಕೇಸರಿ ತಿನ್ನಂಗಿಲ್ಲ, ತಿನ್ನಂಗಿಲ್ಲ.
ಅನ್ನ ಆಟ ಮೇಲೆ ತಿನ್ನೋದಿಲ್ಲ, ಬರೇ ಪಾನಕ ಆಟ. ನಿಂಬೆ ನಿಂಬೆ ನಿನ್ ಜ್ಯೂಸ್.
ಪಾನಕ? ಹಾ, ನಿಂಬೆಹಣ್ಣಿನ ಜ್ಯೂಸ್ ಕುಡಿತಾನ, ಅದಕ್ಕೆ ಹೀರೋ ಹಂಗದ ನಮ್ ಪೋಸ್ಟ್ಮನ್ ಅಣ್ಣ.
ಮತ್ ನಾವ್ ಹೆಂಗದೀವಿ?
ಅಯ್ಯೋ ಗ್ಯಾಸ್ ಹೊಡಿ.
ತಡಿ ತಡಿ ಒಂದ್ ನಿಮಿಷ. ಖರೆ ಹೇಳ್ರಣ್ಣ, ನೋಡಾಕ ನಾ ಹೀರೋ ಇದ್ದಂಗ ಅದೇನೇ ಇಲ್ಲ.
ನಾನು ಹೀರೋ ನಿಂಗ್ ಹಂಗದಿನಿಲ್ಲ.
ಇಲ್ಲ,
ಅಯ್ಯ ಅಕ್ಕ ಕೈ ಬೇಡ್ರೆ ಸೂಪರ್ ಅಂತೇಳಿ ಮಾನ ಮರ್ಯಾದೆ ತೆಗಿತಾನ.
ಈಕ ಹೀರೋಯಿನ್ ಅನೇವ? ಈಗ ನೀ ಹೀರೋಯಿನ್ ಏನ?
ನಾ ಹೀರೋಯಿನ್.
ಮತ್ತೆ ಹೀರೋ ಎಲ್ಲಿ ಅದಾನ?
ನಮ್ಗೆ ಯಾಕೆ ಹೀರೋ ಬೇಕು? ನಾವೇ ಹೀರೋ, ನಾವೇ ಹೀರೋಯಿನ್.
ಬೇಕಾದಾಗ ಮಾವ.
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡ ಆದಾಗ ಮತ್ತೊಬ್ಬಕಿ.
ಹಂಗ ಮತ್ತ ಏರ್ಟೆಲ್ ಇಲ್ಲ ಅಂದ್ರೆ ಜಿಯೋ, ಜಿಯೋ ಇಲ್ಲ ಅಂದ್ರೆ BSNL. ಯಾವ ಸಿಗ್ನಲ್ ಚಲೋ ಬರುತ್ತೆ ಅದನ್ನ ಹಾಕೊಂಡ್ಬಿಡೋರು ನಾವು.
ಅದಕ್ಕೆ ನೀವು ಶ್ರೀಕೃಷ್ಣ ಪರಮಾತ್ಮ ಚೈನಾ ಬಜಾರ್ ಅನ್ನೋದು.
ಹೌದು, ನಮ್ಮದು ಚೈನಾ ಬಜಾರ, ನಿಮ್ಮದು ಬಿಗ್ ಬಜಾರ.
ಏ ಇಲ್ಲಪ್ಪ, ನಮ್ ಬಿಗ್ ಬಜಾರ್ ಇಲ್ಲ ನಾವು. ಬಾ.
ಅವಿ ಭಾಳ ಸುಮಾರು ದಿನ ಬ್ಯಾಡ, ರೊಚ್ಚಿಗೆ ಎಬಸ್ಬೇಡ.
ನಾನು ರೌಡಿ ಬೇಬಿ ಇದ್ದೀನಿ.
ಅಲ್ಲಿ ನೋಡಲ್ಲಿ ಅಣ್ಣ ಏನಂತಾನೆ, ಎಬಸ್ ಎಬಸ್ ಆತ. ಏಯ್, ಏನ್ ಎಬಸ?
ಅಣ್ಣ ಆ, ಇರ್ಲಿ, ನನಗ್ ಸೂಪರ್ ಅದಿ ಅಂತ ನಾತನಣ್ಣ.
ಅಣ್ಣ ಈಗ ಸೂಪರ್ ಅದಳ, ಅಲ್ಲಿ ಕಳಿಸ್ಲ್ಯಾ? ಕೊಡ್ತೀಯ? ಅಲ್ಲಪ್ಪ ಅಣ್ಣ.
Thank you, ನಿನ್ ಸಪೋರ್ಟ್ ಹೀಗೆ ಇರ್ಲಿ ನನಗೆ. ಬಾಳ ಖುಷಿ ಆಯ್ತು.
ಹಾ, ಓಕೆ, thank you. ದೇವರುಗಳಿಗೆ ಖುಷಿ ಪಡಿಸುವಂತ ಒಂದು ಪುಣ್ಯದ ಕೆಲಸವನ್ನ ಯಾವಾಗ್ಲೂ ಮಾಡ್ತಾನೆ ಇರ್ತಾನೆ. ಯಾಕಂದ್ರೆ ತುಂಬಾ ತೀರಾ ಹತ್ರದಲ್ಲೇ ನಾನು ನೋಡಿದ್ದೀನಿ ಅವನ್ನ. ಹೊರಗಡೆ ತನ್ನ ಎಷ್ಟೇ ನೋವುಗಳಿದ್ರು ಕೂಡ ಹೇಳ್ಕೊಳ್ಳಲ್ಲ. ಹಾಗಾಗಿ ಅಷ್ಟೇ ಪ್ರೀತಿಯನ್ನ ಇಟ್ಕೊಂಡು ಇವತ್ತ ನಮ್ಮ ಗೌಡ್ರ ಬರ್ತ್ಡೇ ಬಂದಿದ್ದಾರೆ. ಸೊ ಬಹಳ ಪ್ರೀತಿಯಿಂದ ಅವ್ರನ್ನ ಇವತ್ತ ನಮ್ಮ ಗೌಡ್ರ ಹುಟ್ಟುಹಬ್ಬದ ದಿವಸ ನಮ್ಮ ಎಲ್ಲಾ ಗೆಳೆಯರ ಬಳಗದವರು, ಸೋಮು ಸಜ್ಜನ್ ಸರ್ ಅವರು, ಎಲ್ಲ ಸ್ನೇಹಿತರು ಸೇರ್ಕೊಂಡು ಪ್ರೀತಿಯಿಂದ ಅವ್ರಿಗೊಂದು ಸತ್ಕಾರ ಮಾಡಿ ಗೌರವಿಸ್ತಾ ಇದ್ದೇವೆ. ಒಂದ್ಸಲ ಜೋರಾದ ಚಪ್ಪಾಳೆಗಳ ಬರಲಿ ಗಟ್ಟಿಯಾಗಿ. ಚೆಕ್. ನಮ್ಮ ಮೈಲಾರವರು ಇನ್ನೂ ದೊಡ್ಡ ಮಟ್ಟಕ್ಕೆ ಹೇಗೆ ಬೆಳೀಲಿ ಅಂತ ಆಸೆನೆ ಮಾಡೋಣ. ಇದೇ ವೇದಿಕೆ ಮೂಲಕ ಬಹಳ ಪ್ರೀತಿಯಿಂದ ನಾವೆಲ್ಲ ಶುಭವನ್ನು ಹಾರೈಸೋಣ. ನಿಮ್ಮೆಲ್ಲರ ಪ್ರೀತಿಯ ಆರೈಕೆ ಜೊತೆಗೆ ಅತಿ ಶೀಘ್ರದೊಳಗ ಜೀ ಕನ್ನಡ ವಾಹಿನಿಗೆ ಕೂಡ ಸೆಲೆಕ್ಟ್ ಆಗಿ ಇಡೀ ರಾಜ್ಯವನ್ನೇ ವಿಶೇಷವಾಗಿ ಅವರ ಅಭಿಮಾನಿಗಳಿಗೆ ಮನರಂಜನೆ ನೀಡುವಂತ ದೊಡ್ಡ ಶಕ್ತಿ ನೀಡಲಿ. ಬರ್ಲಿ ಜೋರಾದ ಚಪ್ಪಾಳೆ. ನಮ್ಮ ಹುಡುಗರು ಯಾಕೆ ಸುಮ್ಮನಿರ್ತೀರಿ? ಬರ್ಲಿ ಜೋರ ಚಪ್ಪಾಳೆ ನೀಡಿ. ಹಾ, ಎಸ್, ಸೂಪರ್. ಪ್ರೀತಿಯ ಒಂದು ಕಾಣಿಕೆ ನೀಡಿ ಗೌರವಿಸ್ತಾ ಇದ್ದೇವೆ. ಸೋಮು ಸಜ್ಜನ್ ಸರ್ ಅವರು ಹಾಗೆ ಬಿಸಿ ಪಾಟೀಲ್ ಸರ್ ಅವರು ಪ್ರೀತಿಯಿಂದ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಒಂದು ಪ್ರೀತಿಯ ಸತ್ಕಾರ. Okay, thank you sir, thank you. ಧನ್ಯವಾದಗಳನ್ನ ಅರ್ಪಣೆಯನ್ನ ಮಾಡ್ತಾ ಇದ್ದೇನೆ. Okay, thank you, thank you, thank you so much ಅಂತ ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಯಿಂದ ಗೌರವಿಸ್ಕೊಳ್ತಾ ಈಗ ಮತ್ತೆ ನಮ್ಮ ಇವರು.